ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಜನರು ಬಹಳ ಸ್ವಾರ್ಥಿಗಳಾಗಿದ್ದರು. ಯಾರಿಗೂ ಯಾರ ಕಷ್ಟದ ಬಗ್ಗೆ ಕಾಳಜಿಯಿರಲಿಲ್ಲ. ಒಂದು ದಿನ ಊರಿಗೆ ಒಬ್ಬ ಸಾಧು ಬಂದರು. ಅವರು ನದಿ ತೀರದಲ್ಲಿ ಆಶ್ರಮವಿಟ್ಟು ಧ್ಯಾನ ಮಾಡಲು ಶುರುಮಾಡಿದರು. ಒಬ್ಬ ಗ್ರಾಮಸ್ಥ ಕ್ರಾಸಿಂದ ಕೇಳಿದ, ಸಾಧು ಮಹಾರಾಜ, ನಮ್ಮ ಊರಿಗೆ ನೀವು ಏಕೆ ಬಂದಿರಿ? ಸಾಧು ಮಂದಹಾಸ ಮಾಡಿ ಹೇಳಿದರು, ನಿಮ್ಮ ಊರು ದೇವರ ಆಶೀರ್ವಾದದಿಂದ ತುಂಬಿರಬೇಕು ಎಂದು ಕೇಳಿದೆ, ಆದರೆ ಇಲ್ಲಿ ಜನರ ಹೃದಯಗಳಲ್ಲಿ ಕರುಣೆ ಕಾಣಲಿಲ್ಲ. ನಾನು ಪ್ರಾರ್ಥನೆ ಮಾಡುವೆ, ಈ ಊರು ಬದಲಾಗಲಿ ಎಂದು. ಮೂರು ದಿನ ಕಳೆದವು. ಸಾಧು ಪ್ರತಿದಿನ ಊರಿನ ಮಧ್ಯದಲ್ಲಿ ಕುಳಿತು ಸರ್ವಜನ ಸುಖಿನೋ ಭವಂತು ಎಂದು ಪ್ರಾರ್ಥಿಸುತ್ತಿದ್ದರು. ಅದನ್ನು ಕೇಳಿ ಕೆಲವು ಜನ ಹತ್ತಿರ ಬಂದು ಸಹಾಯ ಮಾಡಲಾರಂಭಿಸಿದರು. ಯಾರೋ ಬಡವರಿಗೆ ಅನ್ನ ಕೊಟ್ಟರು, ಯಾರೋ ಬಟ್ಟೆ ಕೊಟ್ಟರು. ಒಂದು ವಾರದೊಳಗೆ ಊರಿನ ವಾತಾವರಣವೇ ಬದಲಾಗಿತು. ಜನರು ನಕ್ಕರು, ಪರಸ್ಪರ ಸಹಾಯ ಮಾಡಿದರು. ಆ ದಿನ ಸಾಧು ಹೊರಟಾಗ ಜನರೆಲ್ಲ ಸೇರಿ ಹೇಳಿದರು, ಮಹಾರಾಜ, ನೀವು ನಮ್ಮ ಊರನ್ನು ಬದಲಾಯಿಸಿದ್ದೀರಿ. ಸಾಧು ನಗುತ್ತಾ ಹೇಳಿದರು, ನಾನು ಏನೂ ಮಾಡಲಿಲ್ಲ. ನಾನು ಕೇವಲ ನಿಮ್ಮ ಹೃದಯದ ಒಳಗಿದ್ದ ಬೆಳಕನ್ನು ಎಚ್ಚರಿಸಿದೆ.